ಅಂತ. ನಾನು ಇದನ್ನು ಇನ್ನೊಂದು ಹೇಳ್ತೀನಿ ನಿಮಗೆ, ಯಾರಿಗೆ ಬರೋದಿಲ್ಲ ಇಲ್ಲಿ, ನಾನು ಇಲ್ಲಿ ಹೇಳೋದು ಅದು ನಮಗೆ ಸಮಸ್ಯೆ. ಈಗ ರೈಲ್ವೇದು ಲ್ಯಾಂಡ್ ಅಕ್ವಿಷನ್ ಇಂದೆಲ್ಲ ನಿನ್ನೆ ನಾವು ಡಿ ಸಿ ಅವ್ರು ಮಾತಾಡಿದ್ವಿ, ನಾನು ಜಗದೀಶ್ ಶೆಟ್ಟರ್ ಅವರು ಇದ್ರು, ನಾನು ಜಗದೀಶ್ ಶೆಟ್ಟರ್ ಅವರು ಎಲ್ಲ ಮಾತಾಡಿದ್ವಿ. ಇಲ್ಲಿದ್ದೆಲ್ಲ ಪ್ರೋಗ್ರೆಸ್ ಆಗ್ಬೇಕಲ್ಲ.
ಲ್ಯಾಂಡ್
ಹಾ, ಅದೆಲ್ಲ ಪ್ರೋಗ್ರೆಸ್, ಲ್ಯಾಂಡ್ ಅಕ್ವಿಷನ್ ಆಫೀಸರು ಅದು ಇದು ಎಲ್ಲ ಇದೆ ವ್ಯವಸ್ಥೆ ಆಗ್ಬೇಕಲ್ಲ.
ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಹಾ, ನೋಟಿಸ್ ಇಶ್ಯೂ ಎಲ್ಲ ಮುಂದಾಗ್ಬೇಕಲ್ರಿ, ನಮ್ಮ ಟ್ರೈನ್ ಬರ್ಬೇಕಲ್ಲ ನಮ್ದು. ನೀವು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಇನ್ನೂ ಮಾಡದೆ ನಮ್ಮ ಟ್ರೈನ್ ಹೆಂಗ್ ಬರ್ತದೆ? ನೋ, ಎಲ್ಲ ಏನಾಗುತ್ತೆ, ಎಲ್ಲದಕ್ಕೂ ಸ್ಪೀಡ್ ಅಪ್ ಮಾಡ್ಬೇಕಾಗತ್ತೆ. ನಾನು ನಂದು ಜವಾಬ್ದಾರಿ ಇದೆ. ಒಟ್ಟಾರೆ ಒಳ್ಳೇದೇನು ಮಾಡ್ಲಿಕ್ಕಾಗುತ್ತೋ ಎಲ್ಲ ಸೇರ್ ಮಾಡೋಣ. ನಾನು ನೀವು ಜನರ ಅಪೇಕ್ಷೆಗೆ ತಕ್ಕಂತೆ ಸರ್ಕಾರದ ಯೋಜನೆ ಅನುಷ್ಠಾನಗೊಳಿಸೋದಕ್ಕೆ ನೀವು ಒಳ್ಳೆ ಸ್ಪಂದನ ಕೊಡ್ರಿ, ಒಳ್ಳೆ ಕೆಲಸ ಮಾಡ್ರಿ. ನಾನು ಪ್ರಾರಂಭದಲ್ಲೇ ಹೇಳ್ದ ಹಾಗೆ ನೋಡ್ರಿ, ನಮ್ಗೆ ಯಾವ್ಯಾವುದೋ ಪಾತ್ರ ನಾವು ಯಾರ್ಯಾರೋ ನಿರ್ವಹಿಸ್ತಿರ್ತೇವೆ, ಒಳ್ಳೇದಾಗಿ ಆಗ್ಬೇಕಲ್ಲ ಅದು. ಯಾರಿಗೆ ಗೊತ್ತಿದೆ ನಾನು ಎಂ ಪಿ ಆಗ್ತೇನೆ, ನೀವು ನೀವು ಸಹ ಇಲ್ಲಿ ಈ ಗೌರ್ಮೆಂಟ್ ಈ ಪೋಸ್ಟಿಗೆ ಬರ್ತೀರಿ ಅಂತ ಯಾರಿಗೆ ಗೊತ್ತಿತ್ತು? ಅವ್ರು ಪತ್ರಕರ್ತರಾಗ್ತಾರೆ ಅಂತ ಯಾರಿಗೆ ಗೊತ್ತಿದೆ, ಯಾರು ಏನಾಗ್ತಾರೆ ಅಂತ ಯಾರಿಗೆ ಗೊತ್ತಿದೆ? ಆದ್ರೆ ಆಗಿದ್ದೀವಿ ನಾವೆಲ್ಲ. ಆಗಿದ್ದ ನಾವು ಕರೆಕ್ಟಾಗಿ ಡೆಲಿವರಿ ಮಾಡ್ಬೇಕಲ್ಲ, ನಾವು ಏನಾಗಿದ್ದೀವೋ ಅದನ್ನು ಅದಕ್ಕೆ ನ್ಯಾಯ ಕೊಡ್ಬೇಕಲ್ಲ. ಅದಕ್ಕೆ ನ್ಯಾಯ ಕೊಟ್ಟಾಗಲೇ ನಮ್ಗೆ ಸಾರ್ಥಕತೆ ಸಿಗೋದು. ಸುಮ್ಮನೆ ಅಟೆಂಡೆನ್ಸ್ ಹಾಕಿದ್ವಿ, ಪ್ರಮೋಷನ್ ಬಂತು, ರಿಟೈರ್ಡ್ ಆದ್ವಿ, ಪೆನ್ಷನ್ನು ಇಷ್ಟಕ್ಕಿದ್ರೆ ನಮಗೆ ದಿನ ಹೋಗುತ್ತೆ, ವರ್ಷ ಆಗತ್ತೆ, ಹುಟ್ಟು ಸಾವು ಇದ್ದೇ ಇದೆ.
ಇದು ನೌಕರಿ ಅಲ್ಲ.
ಅಷ್ಟಕ್ಕಿರೋದು. ನಾವು ಇದ್ದಾಗ ನಮ್ಮ ಈ ಜವಾಬ್ದಾರಿ ಸ್ಥಾನದಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೀವಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಬೇಕು ನಾವು ವೈಯಕ್ತಿಕವಾಗಿ. ಇಲಾಖೆಗೂ ಒಂದು ನಮ್ಮದೇ ಆದಂಥ ಒಂದು ಹೆಸರು ತರುವುದಕ್ಕೆ ಕಾರಣರಾಗಬೇಕು. ಒಳ್ಳೇದಾಗಿ ಕೆಲಸ ಮಾಡ್ರಿ, ನಾನು ನಿಮ್ಮ ಜೊತೆಗಿದ್ದೇನೆ. ಏನಾದ್ರು ಕಷ್ಟ ಸುಖ ಇದ್ರೆ ನಮ್ಗೆ ಹೇಳ್ರಿ. ಅದು ಏನು ನಮ್ದೇನು ಇರೋದಿಲ್ಲ, ರಾಜ್ಯ ಸರ್ಕಾರದೇ ಭಾಳ ಇರ್ತಾವೋ. ಆದ್ರೆ ಏನೋ ಅಭಿವೃದ್ಧಿ ವಿಷಯದಲ್ಲಿ ಏನೋ ಒಂದು ಬೇಕಾಗುತ್ತೆ ಯಾರ್ದೋ ಸರ್ಕಾರ ಯಾವುದೋ ಸಂದರ್ಭದಲ್ಲಿ. ಹಾಗಾಗಿ ಅಂಥದ್ದಿದ್ರೆ ಹೇಳಿ ಕೇಳಿ ಮಾಡಬೇಕು. ನಾವು ಬೆಳಗಾಂ ಜಿಲ್ಲೆಗೆ ಈಗ ಮೂರು ಜನ ಎಂ ಪಿಗಳಾಗ್ತೇವೆ. ಹಾಗಾಗಿ ನಮ್ಮ ಪಕ್ಕದಲ್ಲೇ ಪ್ರಹ್ಲಾದ್ ಜೋಶಿ ಅವರು ಸೀನಿಯರ್ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ. ನಮ್ಗೆ ಅದ್ರ ಜೊತೆಗೆ ಸೋಮಣ್ಣ ಅವರು ಇರ್ಬೋದು, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರೋರು ಇದ್ದಾರೆ ಕರ್ನಾಟಕದಿಂದ. ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಕ್ಯಾಬಿನೆಟ್ನಲ್ಲಿದ್ದಾರೆ. ಏನಾದ್ರು ಆಗೋದಿದ್ರೆ ಕರ್ನಾಟಕದ ದೃಷ್ಟಿಯಿಂದ, ನಮ್ಮ ಬೆಳಗಾಂ ದೃಷ್ಟಿಯಿಂದ, ಕಿತ್ತೂರು ದೃಷ್ಟಿಯಿಂದ ಕೇಂದ್ರದಲ್ಲೂ ನಮ್ಗೆ ಮಾಡಿಸೋದಕ್ಕೆ ಅವಕಾಶಗಳಿದೆ. ಹಾಗಾಗಿ ನೀವು ಅದಕ್ಕೆ ಮುಕ್ತವಾಗಿ ಯೋಚಿಸಿ ಅದಕ್ಕೆ ಬೇಕಾದಂಥ ಒಂದು ನೀಲಿ ನಕ್ಷೆಯನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಯೋಚಿಸಿ ಅದಕ್ಕೊಂದು ಪೂರಕವಾದ ಒಂದು ವಾತಾವರಣ ನಿರ್ಮಾಣ ಮಾಡಿ ಮಾಡಬೇಕಾಗತ್ತೆ. ಯಾರ್ಯಾರೋ ನೋಡ್ರಿ ಏನೇನೋ ಕನಸು ಕಂಡಿರೋದ್ರಿಂದಲೇ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಆಯಿತು, ಕಿತ್ತೂರು ತಾಲೂಕಾಯಿತು, ಕಿತ್ತೂರು ಬಿ ಒ ಆಫೀಸ್ ಆಯಿತು. ಈಗಿದ್ದಲ್ಲಿ ಸುಮ್ಮನೆ ಆಗುತ್ತೇನೋ, ಯಾರೋ ಒಬ್ಬರು ಯೋಚಿಸ್ಬೇಕಲ್ಲ, ಅವರೆಲ್ಲ ಯೋಚಿಸಿರೋದ್ರಿಂದ ಹೀಗಾಗಿದೆ.
ನಾವು ನಮ್ಮ ನಮ್ಮ ಅವಧಿಯಲ್ಲಿ ಏನೋ ಒಳ್ಳೇದು ಮಾಡೋದಕ್ಕೆ ಸ್ವಲ್ಪ ಯೋಚಿಸೋದನ್ನ ಸರ್ಕಾರಿ ಆಫೀಸ್ನಲ್ಲಿ ನಾನಂತೂ ನಾನು ನೋಡಿದ್ದೇನೆ. ನಾನು ಸರ್ಕಾರಿ ಕ ನೀವು ಐದು ವರ್ಷ ಸರ್ವಿಸ್ ಆಯಿತು ಅಂದ್ರೆ ಅವನು ಸೇರಿ ಮ್ಯಾಕ್ಸಿಮಮ್ ಹತ್ತು ವರ್ಷದೊಳಗೆ ಅವನ ಕ್ರಿಯಾಶೀಲತೆ ಅನ್ನೋದನ್ನೆಲ್ಲ ಸಾಯಿಸ್ಕೊಬಿಡ್ತಾರೆ. ನಿಮ್ಮ ಯಾವ ಕ್ರಿಯಾಶೀಲತೆಯೂ ನಿಮ್ಮಲ್ಲಿ ಜೀವಂತವಾಗಿರೋದಿಲ್ಲ ಸರ್ಕಾರಿ ನೌಕರರೊಳಗೆ. ಯಾಕೆಂದ್ರೆ ಸುತ್ತೋಲೆ ಸುತ್ತೋಲೆ ಬಿಟ್ಟು ನೀವು ಇನ್ನೇನಾರು ಯೋಚಿಸೋ ಸ್ಥಿತಿ ಇದ್ದಿದ್ದಿದ್ರೆ ಸರ್ಕಾರಿ ನೌಕರರು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಎಷ್ಟೋ ಸುಧಾರಣೆಗಳು ಯಾವಾಗಲೂ ಬಂದು ಹೋಗ್ತಿದ್ವು. ಮೈಂಡ್ ಸೆಟ್ಟೇ ಹಾಗೆ, ಸರ್ಕ್ಯುಲರ್ ಬಿಟ್ಟು ಒಂದು ಶಬ್ದ ಆಚೆ ಈಚೆಗೆ ನೋಡ್ರಿ. ಅಲ್ಟಿಮೇಟ್ಲಿ ನಾನು ಕೊನೆಗೆ ಹೇಳೋದಿಷ್ಟೇ, ನಾವೆಲ್ಲ ಕೆಲಸ ಮಾಡ್ತಾ ಇರೋದು ಆ ಮಾನವೀಯತೆಯ ಕಾರಣಕ್ಕೆ ಕಷ್ಟದಲ್ಲಿರೋರಿಗೆ ಸ್ಪಂದಿಸಬೇಕು ಅಂತ. ಅದಕ್ಕಿಂತ ದೊಡ್ಡದು ಇನ್ನೇನಿದೆ? ನಾವು ಸರ್ಕಾರ ಇರೋದು ಯಾಕೆ? ಯಾರು ಕಷ್ಟದಲ್ಲಿದ್ದಾರೋ, ಯಾರಿಗೆ ಸಮಾಜದಲ್ಲಿ ಒಂದು ಸಮಾನತೆಯ ಅವಕಾಶಗಳು ಕೊಡಬೇಕು, ಅದನ್ನೆಲ್ಲ ಕೊಡೋದಕ್ಕೆ. ಮಾನವೀಯತೆ, ಅಲ್ಟಿಮೇಟ್ಲಿ ಮಾನವೀಯತೆ, ಮನುಷ್ಯತ್ವದ ಮೀರಿ ಇನ್ನೇನೂ ಇಲ್ಲ, ಸರ್ಕಾರವೂ ಅದಕ್ಕೆ ಮೀರಿ ಇನ್ನೇನಿಲ್ಲ. ಅದನ್ನೆಲ್ಲ ಕಾಪಾಡಿ ರಕ್ಷಿಸೋದಕ್ಕೆ ಇಷ್ಟೆಲ್ಲ ನಮ್ದು. ಹಾಗಾಗಿ ನೀವು ನಿಮ್ಮ ಜನ ನಿಮ್ಮ ಹತ್ರ ಬಂದಾಗ ಮತ್ತೆ ಕಾಯ್ದೆ ಪುಸ್ತಕ ತಗೊಂಡು ಕೂತ್ಕೊಂಡು ಮೂರು ತಾಸು ಅವ್ರನ್ನ ಕಾಯಿಸಿ ಆಮೇಲೆ ಒಂದು ಶಬ್ದ ಹೇಳಿ ಕಳಿಸೋ ಸ್ಥಿತಿ ಎಲ್ಲ ಇರಬಾರ್ದು. ನಮ್ದು ಮಾನವೀಯತೆ ಸ್ಪಂದನ ಇರಬೇಕು. ಅವ್ರಿಗೆ ಏನಾಗುತ್ತೋ ಬಿಡುತ್ತೋ ಮುಂದಿಂದು, ಆದ್ರೆ ಅವ್ರ ಕಷ್ಟಕ್ಕೆ ಕೇಳಿ ಹೇಳಿ ಸ್ಪಂದಿಸ್ಬೇಕಲ್ಲ. ಒಟ್ಟಾರೆ ಒಳ್ಳೆಯ ರೀತಿಯಲ್ಲಿ ನಿಮ್ಮ ನಿಮ್ಮ ಕೆಲಸ ನೀವು ನೀವು ಮಾಡಿ ಜನಕ್ಕೆ ಈ ವ್ಯವಸ್ಥೆ ಬಗ್ಗೆ ವಿಶ್ವಾಸ ಬರಬೇಕು. ಪ್ರಜಾಪ್ರಭುತ್ವದ ಇಷ್ಟು ದೊಡ್ಡ ವ್ಯವಸ್ಥೆ ಬಗ್ಗೆ ಜನಕ್ಕೆ ಯಾವಾಗ ವಿಶ್ವಾಸ ಬರ್ತದೆ ಅಂದ್ರೆ, ನಮ್ಮ ಪಿ ಡಿ ಒ ಜನಕ್ಕಲ್ಲಿ ಸರಿ ಸ್ಪಂದಿಸಿದಾಗ, ನಮ್ಮ ವಿ ಎ ಸ್ಪಂದಿಸಿದಾಗ, ನಮ್ಮ ಪೊಲೀಸರು ಸ್ಪಂದಿಸಿದಾಗ, ನಮ್ಮ ಫಾರೆಸ್ಟ್ದವರು ಸ್ಪಂದಿಸಿದಾಗ, ಯಾವುದೋ ಕಷ್ಟ ಸುಖಕ್ಕೆ ಅಲ್ಲಿ ಯಾರ್ಯಾರೋ ನಿಮ್ಮ ಹತ್ರ ಇಲ್ಲಿ ಯಾರೋ ಬರ್ತಾರಲ್ಲ, ಇಲ್ಲಿ ಅವರು ಸ್ಪಂದಿಸಿದಾಗ. ನೀವು ನೀವು ಸ್ಪಂದಿಸಿಲ್ಲ ಅಂದ್ರೆ ಅವನಿಗೆ ಪಾಪ ಡೆಲ್ಲಿ ಪ್ರಜಾಪ್ರಭುತ್ವ ಏನ್ ಗೊತ್ತಾಗಬೇಕು, ಸಂವಿಧಾನದ ಪ್ರಜಾಪ್ರಭುತ್ವ ಏನ್ ಗೊತ್ತಾಗಬೇಕು? ಅವ ಏ ನೀವು ಎಮ್ ಎಲ್ ಎ ಅವರು ಇಷ್ಟೇ, ಎಂ ಪಿ ಅವರು ಇಷ್ಟೇ, ಜೆಡ್ ಪಿ ಅವರು ಇಷ್ಟೇ, ಪಂಚಾಯತ್ ಅವರು ಇಷ್ಟೇ ಅಂತ ಬೈಕೊಂಡು ಈ ವ್ಯವಸ್ಥೆ ಬಗ್ಗೆ ಬೈಕೊಂಡು ಹೋಗ್ತಾನ. ಹಾಗಾಗಿ ಜನರ ಕಷ್ಟ ಸುಖಕ್ಕೆ ಮಾನವೀಯತೆಯ ಜವಾಬ್ದಾರಿಯಿಂದಲೂ, ಸರ್ಕಾರದ ಅಪೇಕ್ಷೆ ಮತ್ತು ಮಾನವೀಯತೆಯ ಜವಾಬ್ದಾರಿಯಿಂದಲೂ ನಾವು ಸ್ಪಂದಿಸಬೇಕು, ಒಳ್ಳೇದು ಮಾಡಬೇಕು. ಧನ್ಯವಾದ.
Thank you sir.